ಬಿಸ್ಲಾಗ ಬಾಂಡೆ ತೊಳೆದ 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 ಮೋತಿ ಸಿದ್ದಪ್ಪಜ ಕರ್ರಗ ಆಗಿ ಹೋಗ್ಬಿಟ್ಟೈತ್ ನಂದ್ರ. ಅವನವನ ನನ್ನ ಗಂಡ ಸರಿಯಾಗಿ ಕುಡಿದ್ ಬಿಟ್ಟಿದ್ದಂತಂದ್ರ ನಾ ಯಾಕೆ ಇಲ್ಲಿ ಬಿಸಿಲಾಗಿರ್ತೀನಿ, ನಾ ಯಾಕೆ ತಗಡಿನ ಮನ್ಯಾಗ ಇರ್ತೀನಿ, ದೊಡ್ಡ ಬಂಗ್ಲೆದಾಗ ಮಸ್ತಾಗಿರೋ ಒಂದ್ ಕಾರ್ ಗಡಿ ಅಡ್ಯಾಡ್ತೀನಿ. ನನ್ನ ಗಂಡ ನನ್ನ ಮಾತೇ ಕೇಳೋಲ್ಲ. ಎಲ್ಲಾರ ಹೋಗಿ ಮಾಡ್ಕ್ಯಾರ ಮಾಡ್ಸ್ಕೊಂಡ್ ಬರ್ರಿ ನಾವಂಗ. ಏ ಬೇಡ ಬೇಡ, ಇಲ್ಲ ಅಂತಂದ್ರ ಯಾರ ದೇವ್ರ ಹೇಳಾರ್ತಿಕರ ಹೋಗ್ಲು, ಅದು ಬೇಡ. ಮತ್ ಏನ್ ಮಾಡ್ಲಿ ಅವಂಗ? ಏನ್ ಎಲ್ಲಾರ ಕರ್ಕೊಂಡ್ ಕೆಸ್ ದವಾಖಾನಿಗ್ ಹೋಗಿ ಕೆಸ್ ಗುಳ್ಗಿ ಏನೋ ಅಂತಾರಲ್ಲ, ಆ ಗುಳ್ಗಿ ಯಾರ ಕೊಡ್ಸ್ಕೊಂಡ್ ಬರ್ಲು? ಗುಸಲ್ನ ಗುಳ್ಗಿ ಕೊಡ್ಸ್ಕೊಂಡ್ ಬನ್ನಿ. ಏನಾರ ಹೊಳ್ ಕುಡಿಯಾಕತ್ತಂದ್ರ ಏನಾರ ಸತ್ತಿತ್ತಂದ್ರ ಅಯ್ಯಪ್ಪ ತಪ್ಪ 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 ಬೇಡ ಬೇಡ ಬೇಡ. ಮತ್ ಏನ್ ಮಾಡ್ಲಿ? ಬುದ್ಧಿ ಕಲ್ಸ್ಬೇಕ್ ಇವ್, ಹೆಂಗಾರ ಮಾಡಿ ಮೊದ್ಲ ಬಿಡುದ್ ಬಿಟ್ಟು ಬುದ್ಧಿ ಕಲ್ಸ್ಬೇಕ್ ಇವ್. ಹಾ ಹಂಗ ಹಿಂಗ ಮಾಡಿ ಬುದ್ಧಿ ಕಲ್ಸ್ಬೇಕ್, ಇಲ್ಲ ಅಂತಂದ್ರ ನನ್ನ ಬುದ್ಧಿ ಕಲಸ್ತಾನ. ಹ್ಮ್ ಇವಂಗ ಹಿಂಗಾರ ಬರೋಬ್ಬರಾಗಲ್ಲ ಮಾಡ್ತಾನ ನೋಡ್. ಈ ಐಡಿಯಾನ ಮಸ್ತ್ ಆಕೈತೆ, ಬುದ್ಧಿ ಕಲಸ್ತಾನ ನನಗೆ.
ಏನ ನಾ ಫಂಕ್ಷನ್ ಹೋಗಿ ಬರ್ತಾನ ಹಂಗಾರ. ಈ ಟೈಮ್ ಭಾಳ ಆತ್ ಕಾಣ್ತತಪ್ಪ, ಟೈಮ್ ಇಲ್ಲ, ಒಂದ್ ಗಂಟೆ ಆಗಿರ್ಬೇಕ. ದೋಸ್ತನ್ ಮಗನ್ ಫಂಕ್ಷನ್ ಹೋಗ್ಬೇಕತ್ತೀರ, ಏನಾರ ಆಟ ಚುಳುಕಿದ್ರ ಚಲೋ ಆಕತ್ತಪ್ಪ ಇದ. ಆ ಓ ನಿನ್ನೆ ಆ ದೋಸ್ತರ ಮೇಲೆ ಹೋಗಿದ್ನಲ್ಲ, ನಾಲ್ಕರ ಕೆದಾಗಿಂದ ಉಳ್ದಿತ್ತ. ನಾನು ಮಗ ಬಿಡ್ಲಿಲ್ಲ, ಒಂದ್ ಸ್ವಲ್ಪ ಬಾಟ್ಲ್ಯಾಗ ಹಾಕೊಂಡ ಬಂದಾನೆ, ಅದನ್ನ ತಗೊಂಡ್ ಬರ್ತೇನೆ ದೋಸ್ತನ್ ಮನಿ ಫಂಕ್ಷನ್ ಮಾಡಕ್. ಸರಿ, ನೀನೆ ತುಂಬ್ಕೊಂಡು ಬಂದಿದ್ದ ಹಂಗ ಐತಿ ಅದು. ಇದನ್ನ ಕುಡ್ದ ಹೊಕ್ಕಾನ ಇಲ್ಲೇ ಕಂಟಿ ಮ್ಯಾಲ ಕುತ್ಕೊಂಡ್ ಕುಂತ ಬಡ ಬಡ ಹಾಕೊಂಡ್ ಕುಡ್ದ ಹೊಕ್ಕಾನೆ. ಏ ನಮ್ಗೇನ್ ನೀರು ಬೇಡ, ನೆಕ್ಸು ಬೇಡ. ಬಾಳ ಕಾಟ ಐತಿ ಮರ ಇದು ಸೇರಿ. ನೀವು ಏನಪ್ಪ ಇದು ಅಟ್ಟು ಕುಡ್ದೈತ್ ನೀ ಅಂದಾಗನ ಇಟ್ಟ ಕಾಟ ಹತ್ತೈತಿ ಉಪ್ಪ ಇದ. ಚಿ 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 ನೀರದ ಇನ್ನು ಕೇಳಿರು ಒಂದ್ ಈಗ ಕೊಡಾಕ ಕೇಳ್ಯಾರ ಬ್ಯಾಡ ತೋ, ನಿನ್ ಕೇಳೋದ ಬ್ಯಾಡ, ನಾನ ಕುಡಿತೇನೆ.
ಏ ನಾನ ಕುಡಿಯಾಕತ್ತನು? ಏನ್ ಈಕ ಏನಾರ ಕುಡಿಯಾತಾಳು? ಏ ಇರ ಸರಿ ಅದು ಏನಾರ ಕುಡದ್ನ್ಯಾ?
ಅಯ್ಯೋ ನಿನ್ ಮೋತ್ ಮನ್ಯಾಲಿ ನಿನ್ ಬಾಯಿ ಸೇತಿ ನಿಂಗ್ ಬರ್ಬಾರ್ದು ಬರ್ಲಿ. ಏನ್ ಮಾತಾಡ್ತೀಯ? ನಾ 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 ಸರಿ ಕುಡಿತೇನೆ, ನೀ ಅದು ಕುಡಿತಿ ಅಂತ ಹೇಳಿ ನಾನು ಅದನ್ನ ಮಾಡ್ಕೊತ ನಿಂದ್ರಲಿ.
ಹಂಗಲ್ಲ, ನಾವು ಒಂದ ಚಿಪ್ಪು ಹೊಡೆದಿಡತಾನೆ, ಇದ್ರಾಗ ಸೇರೇನ ಖಾಲಿ ಆಗತ್ತತಿ.
ಅವ್ವ, ಅಂದ್ರ ನಾ ಕುಡಿಯಕತ್ತ ನನ್ನ
ಮತ್ ಯಾರು ಕುಡಿದ್ರ ನಾನ ಕುಡ್ನಿಂದೆ
ನನಗೇನ್ ಗೊತ್ತ್ರಿ? ಯಾರ ಮುಂದ್ ಹಿಂಗ ಅಂತ ಕೇಸ್ ನನ್ ಹೆಸರು ಕೆಡ್ಸಿಟ್ಟಿರಿ ನೀವ, ನನ್ ಹೆಂಡ್ತಿ ಕುಡಿತಾಳ ಅಂತ ಹೇಳಿ.
ಇದ್ರು ಇರ್ಬೇಕ. ಮತ್ತ ಮಧ್ಯಾಹ್ನ ಮಧ್ಯಾಹ್ನ ಹೊಡ್ಯಾಕತ್ತಾನಲ್ಲ, ಅದಕ್ಕಾಗಿ ನನ್ಗೇನ್ ಒಂದು ದಿಕ್ಕ ತೆಪ್ಪತ್ತು. ಏ ಆಗ್ವಲ್ ತಗೊಂಡ್ ನಮ್ ದೋಸ್ತನ ಮನೆಗೆ ನಾ ಹೋಗಿ ಬರ್ತಾನ ಫಂಕ್ಷನ್ ಕಟ್ಟ.
ಹ್ಮ್ ಆಯ್ತ್ ತಗೋರ್, ಹೋಗಿ ಬರೋರೆ, ಬರ್ಬಾರ್ದು ಅಡ್ಗಿ ಮಾಡ್ತಾನ ನಾನು.
ಹಾ ಇದಕ್ಕಿದ್ದಂಗ ಸೇರೆ ಮಾಯಾಗತ್ತಲ್ವ ಮರಾಯ, ಏನಾಗಿದ್ದ ಆಗ್ಬಾರ್ದು. ಏ ನಾನ ಸೇರೆ ಕುಡ್ನು ಯಾವ ಬಲ್ಲಿ ಅದು ಅಪ್ಪು ಲೇಟ್ ಹಾಕನ್ ಲೇಟ್ ಆಕತ್ತಿನ. ಏ ನಾ ಹೋಗಿ ಬರ್ತಾನ ಹಂಗಾರ.
ಹಾ ಹಾ ಹೋಗ್ ಬರ್ರಿ ಹೋಗ್ ಬರ್ರಿ. ಅವ್ನವ್ನ ತಲೆಯೆಲ್ಲ ಗಿರ್ರ ಅನ್ನಕತ್ತಿಲ್ಲ, ಆದ್ರೂನು ಏನೋ ಒಂಥರ ಕಿಕ್ ಐತಪ್ಪ ಈ ಸರಿ ಕುಡಿದ್ರಿಂದ. ಅದಕ್ಕ ರೊಕ್ಕ ಸಾಲ ಮಾಡ್ಕೊಂಡ್ ಕುಡಿತಾನೆ ಆಮೇಲೆ ನನ್ ಗಂಡ. ಈಗ ಯಾವ್ದ ಜೋಡಿ ಮಾತಾಡ್ಬೇಕ ಅನ್ಸಾಯ್ತು, ಯಾರ ಜೋಡಿ ಮಾತಾಡ್ಲಿ? ನನ್ ಜೊತೆ ಮಾತಾಡಕ್ ಯಾರ್ ಸಿಗ್ತಾರ? ನಮ್ ನಿಲೋ ಅಕ್ಕ ಒಬ್ಬಾಕೆ ಖಾಲಿ ಇರಾಕೆ. ನಿಲೋಕ್ಕ ನಿಲೋಕ್ಕ, ಏ ನಿಲೋಕ್ಕ, ಏನ್ ಮಾಡತ್ತೀವ ನೀ? ಏನ್ ಬೆಟ್ಟೆ ಇಲ್ಲಲ್ಲ?
ಹ್ಮ್ ಶೀ ಏನೋ ಒಂಥರ ವಾಸ್ ಬರಾತತ್ತಲ್ಲ, ವಾಸನೆ ಬರಾತೈತಿ ಶೆರೆ ಕುಡ್ದಾರಂಗ.
ವಾಸ ಆದ ನನ್ ಗಂಡ ಸರಿ ಕುಡಿಯತ್ತಿದ್ದ, ಕುಡಿಬೇಡ್ರಿ ಎದಕ್ ಕುಡಿಯಕತ್ತೀರ ಅಂತೇಳಿ ಬೈದಿದ್ದಕ್ಕ ನನ್ನ ಮೇಲೆ ಸುರಿ ಬಿಟ್ಟು ನೋಡುವ.
ಅಯ್ಯೋ ಹಂಗ್ ಮಾಡಿದ ಆಮ ನಿನ್ ಮ್ಯಾಗ ಸುರ್ವಿದ, ಅದಕ್ಕ ಗಬ್ಬು ವಾಸನೆ ಹೊಡೆದ್, ಆದ್ರೂ ಬಾಳ ಕೆಟ್ಟ ವಾಸನೆ ಬರಾತತ್ ನನಗ.
ಹ್ಮ್ ಹ್ಮ್ ಇರ್ಲಿ ಬಿಡು, ಬಾಸ್ ಬಂದ್ರ ಬರ್ವಾತ್ಯಾಕ. ಮತ್ ಹೆಂಗದಿ, ಆರಾಮದಿ?
ಹ್ಮ್ ಆರಾಮದನ್ವ, ನೀ ಆರಾಮದೀಯ?
ನಾನು ಆರಾಮದ. ಏನಂತಾನೆವ ನಿನ್ ಗಂಡ ಬೆಟ್ಟೆ ಇಲ್ಲಲ್ಲ, ಮನೆ ಕಡೆ ಬಂದೇ ಇಲ್ಲಲ್ಲ ನೀವೇ.
ಅವ ಯಾಕ ನಿಂಗ್ ಬೆಟ್ಟ ಆಗ್ಬೇಕ?
ನನಗ್ ಬೆಟ್ಟೆ ಆಗುದಿಲ್ಲ ಯವ್ವ, ನೀ ಬೆಟ್ಟಿಲ್ಲಲ್ಲ, ನಿನ್ ಗಂಡನ್ ತಗೋ ನಾ ಏನ್ ಮಾಡ್ಲಿ?
ಅಯ್ಯೋ ನನ್ನ ಗಂಡ ನಿನ್ನ ಗಂಡ ನಂಗ ಮಧ್ಯಾಹ್ನ ಹೊತ್ತು ಕುಡ್ಕೋತ ಮನ್ಯಾಗ ಕುಂತಿರ್ತಾನಂದಿ, ಕೆಲ್ಸಕ್ ಹೋಗ್ಯಾನ ನನ್ನ ಗಂಡ.
ತಪ್ಪಕತ್ ತಪ್ಪಕತ್ ಮಂದಿ ಗಂಡ್ ಮಕ್ಳ ಬಗ್ಗೆ ಮಾತಾಡ್ ತಪ್ಪಕತ್. ನನ್ ಗಂಡ ಕುಡಿವಲ್ಲ ಯಾಕ ನಿಲ್ಲೋಕ್ಕ? ನನ್ನ ಗಂಡ ಕುಡಿದ್ರ ಕುಡಿವಲ್ಲ ಯಾಕ?
ಹ್ಮ್ ಹ್ಮ್
ಬೈಲೊಂಗಲ್ದಾಗ ಮೊನ್ನೆ ಮೂರ್ ಗುಂಟೆ ಪ್ಲಾಟ್ ತಗೊಂಡಾನ, ಗೊತ್ತೈತಿ?
ಮೂರ್ ಗುಂಟೆ
ಹಾ ಅಷ್ಟೇ ಅಲ್ಲ, ಬೆಳಗಾದಾಗ ಮೂರ್ ನಾಲ್ಕ್ ಮಜ್ರಿ ಐತಿ ಬಿಲ್ಡಿಂಗ್ ತಗೊಂಡಾನ.
ಅಷ್ಟ ಅಲ್ಲ, ಧಾರವಾಡದಾಗ ನಾಲ್ಕು ಕಾರ್ ತಗೊಂಡಾನ. ಯಾಕ್ ಗೊತ್ತೈತಿ?
ಧಾರವಾಡದಾಗ ನಾಲ್ಕ್ ಕಾರು, ಬೆಳಗಾವ್ದಾಗ ನಾಲ್ಕ್ ಫ್ಲೋರಿನ ಮನಿ, ಮತ್ ನೀವ್ ಇನ್ನೂ ಇದ ಮನ್ಯಾಗ ಅದೀರಿ?
ಹ್ಮ್ ಹ್ಮ್ ಯಾಕದು ಗೊತ್ತೈತಿ? ನಾವ್ ಐತಂತ ದಿಮಾಕ್ ಮಾಡಂಗಿಲ್ಲ, ಬಡ್ರ ಮಕ್ಕಳಾಗೆ ಭಯ ಮಾಡ್ತೀವಿ ನಾವ್, ತೋರಿಸ್ಕೊಡಂಗಿಲ್ಲ.
ಅಯ್ಯೋ
ಮೊನ್ನೆ ಹದಿನೈದು ತೊಲಿ ಬಂಗಾರ ಒಂದ ತಂದ ತಂದ್ ಮನ್ಯಾಗ ಇಟ್ಟಾನ. ಆದ್ರೂ ಕರ್ಮನೆ ಆಗದ. ಯಾಕೆ ಹೇಳು?
ಯಾಕ?
ಬಡವ್ರ ಮಕ್ಕಳೇ ಬಾಳೆ ಮಾಡ್ಬೇಕು. ಆ ಎದಕ್ ಬೇಕಾಗೈತಿ?
ಅಯ್ಯೋ
ಹಾ, ಬಡ್ರ ಮಕ್ಕಳ ಇರುದ. ಮತ್ ಇನ್ನೊಂದ್ ಏನ್ ವಿಷಯ ಗೊತ್ತೇನು?
ಹ್ಮ್
ಒಂದೇ ಸೀರೆ ತಗೊಂಬ ಅಂದ್ರ ಹತ್ತು ಸೀರೆ ತರ್ತಾನ್ವ.
ಹೊತ್ತು ಸಿರಿ ತಂದು ನಿನ್ ಗಂಡ.
ಹಾ, ಅದನ್ನ ಬಿಡ್ನಿ ಮಾನಿ ನೋಡ್ಬೇಕ ರೀ ರೀ ಒಂದ್ ಮೊಳ ಹೊಲಿಗೆ ಹೂ ತಗೊಂಬ, ಮಲ್ಲಿಗೆ ಹೂ ಮಲ್ಲಿಗೆ ಹೂ ತಲ್ಯಾಗ ಇಟ್ಕೋತ ಮಲ್ಲಿಗೆ ಹೂ ತಗೊಂಬ ಅಂದ್ರ ಮಲ್ಲಿಗೆ ಹೂವಿನ ಗಾಡಿನ ಮನಿ ತಂದ್ಬಿಟ್ಟಾನ.
ಹ್ಮ್ ಹ್ಮ್
ಮತ್ ನಿನ್ ಗಂಡ ಹೆಂಗ ಹಂಗಿಲ್ಲಕ್ಕ?
ನನ್ನ ಗಂಡ ಈಕಿ ಗಂಡ ಹಂಗಿಲ್ಲ ಇಲ್ಲ, ಆದ್ರೂ ಹೇಳೋರು ಸಂಕಟ ಆಗ್ತೈತಿ. ಇಲ್ಲಿ ಅವ್ ನನ್ ಗಂಡ ಹಂಗೇನಿಲ್ಲ, ಆದ್ರೂ ಒಂದೀಟ್ ಪ್ರೀತಿ ಕೊಟ್ಟ ಚಂದಂಗಿಟ್ಟ ನಂಗ.
ಎಲ್ಲಿ ಪಿರುತಿ ಬಿಡ ಯವ್ವ. ಮಾನ್ಯ ಹನುಮಪ್ಪನ ಕೆರೆ ಅಂತ ನಿನ್ನ ಗಂಡ ಆ ತೆಳಗಿನ ಮನಿ ಹುಡುಗಿ ಇಬ್ರು ಕೊಂಡ್ ನಿಂತಿದ್ದ. ನಾ ಕಣ್ಣಾರೆ ಎರಡು ನನ್ ಈ ಕಣ್ಣಾರೆ ನೋಡಿದೇನಿ.
ಸಳಗಿನ ಮನಿ ಹುಡುಗಿ
ಆಕಿ ಹೆಸರು ಹೇಳುದಿಲ್ಲ ನಾ. ಮತ್ತೆಲ್ಲಿ ನಾವ್ ಸಾಬರಿ ನಾ ಯವ್ವ ಸಾಬರಿ ಬ್ಯಾಡ.
ಯಾರಕಿ ಅಕ್ಕ ಹೇಳಲ್ ಮತ್ತ.
ಅದನ್ನ ಬಿಡ್ನಿ. ಮೊನ್ನೆ ಸಂತ್ಯಾಗ ದಾಟ್ ಹೊಂಟಾನ, ಸುಮ್ ಹೋಗ್ಬೇಕ್ ಬೇಡ. ಆ ಹೆಣ್ಮಕ್ಳ ಹಿಂಗ್ ಮೈ ತಿಕ್ಕೊಂತ ಹೊಂಟಾನ ಹಿಂಗದ ನಿನ್ನ ಗಂಡ.
ಹ್ಮ್ ಹಿಂಗೆಲ್ಲ ಮಾಡತಾನು ಅವ.
ಹ್ಮ್ ನನ್ನ ಗಂಡ ಏನಾರ ಹಂಗ್ ಮಾಡಿದ್ರೆ ಯವ್ವ ಬ್ಯಾರ ಸುದ್ದೇ ಬ್ಯಾರ ಆಕೇತ್. ನನ್ ಗಂಡ ಏನ ಅನ್ನಿ ಕುಡಿದ್ರ ಕುಡಿವಲ್ಲಕ್ಕವ ಅಟ್ಟ ಬೊಮ್ಮ ಅಂತಿರ್ತಾನೆ.
ಹ್ಮ್ ಹ್ಮ್ ಅಲ್ಲ ಅಕ್ಕ, ಮತ್ ನನ್ ಗಂಡ ಕೊರೋನಲ್ ಕೆರಿ ಕಡೆ ಯಾವಕಿನಾರ ಕರ್ಕೊಂಡ್ ನಿಂತಿದ್ದ?
ಆದ್ರೂ ಚಲೋ ಮನುಷ್ಯ ಬಾಳ ನನ್ ಗಂಡ. ಹ್ಮ್ ಯವ್ವ, ಇದು ಎಡ್ಡು ಕಣ್ಣಿನ ನೋಡಿನ್ ನಾನ.
ಅಯ್ಯೋ ಹಾ, ಏನವ್ವಾ ಇವ ನೀ ಏನೇನ್ ಏನೇನ ಹೇಳತ್ತೀವ ಯಾಕ, ಖರೆ ಹೇಳುವಾ.
ಯವ್ವ, ಯಾವ್ದ್ರ ಮೇಲೆ ಅನ್ಯ ಮಾಡ್ಲಿ ಯವ್ವ? ನಂಬಿಕೆ ಐತ್ಲ ನನ್ ಮ್ಯಾಲ. ಎಂದು ನಾ ಸುಳ್ಳು ಮಾತಾಡ್ದೆ ಹೆಣ್ಮಗಳಲ್ಲ.
ಹೌದ?
ಹಾ,
ಬರ್ಲಿ ಇವತ್ತು ಬುಟ್ಟಿ ಮಗ ವಿಚಾರ್ಸ್ಕೊಂಡ ಬಿಡ್ತೇನೆ ಯಕ್ಕ.
ನನ್ ಗಂಡ ಹಂಗಿಲ್ಲವ, ಕುಡಿತೈತದ ಕುಡಿತೈತಿ ಅಟ್ಟ. ಕುಡಿದ್ ಬಿಟ್ರ ಬ್ಯಾರೆ ಏನಿಲ್ವ ನನ್ ಗಂಡಂದ. ನನ್ ಗಂಡ ಯಾ ಹೆಣ್ಮಕ್ಳ ಸವಾಸ ಮಾಡೋಲ್ಲ, ಕಣ್ಣೇತ್ ನೋಡಲ್ಲ, ದಾಟ್ ಹೊಂಟ್ರ ಸಾಕು ತಲಿ ತಳ ಮಾಡ್ಕೊಂಡ್ ಕುಂಡಿರ್ತಾನೆ ಯವ್ವ. ನನ್ನ ಗಂಡನಂತ ಗಂಡ ಎಲ್ಲೂ ಸಿಗುಲ್ ಬಿಡು. ಕುಡಿತಾನ ಅನ್ನೋದ್ ಅಟ್ಟ ಬಿಡು, ಮತ್ ಬ್ಯಾರೆ ಏನಿಲ್ಲ.
ಹೌದಾ ಅಕ್ಕ?
ಹ್ಮ್
ಇರ್ಲಿ ತಗೋ ಅಕ್ಕ, ಹಂಗಂದ್ರ ನಾನು ಬರ್ಲಿ ಇವತ್ ನನ್ ಗಂಡ ನೋಡ್ತಾನೆ ಅಕ್ಕ ಒಂದ್ ಕೈ. ನಮ್ ತವ್ರ ಮನಿಗ್ ಹೋದ್ರು ಪರವಾಗಿಲ್ಲ ಅಕ್ಕ, ನಾನ
ಹೋಗ್ನಿ, ಯಾಕಂತ ಹೋಗ್ನಿ, ತವ್ರ ಮನಿಗ್ ಹೋಗ್ನಿ, ತಲಿ ಕೆಡ್ಸ್ಕೊಬೇಡ ಹೋಗ್ನಿ.
ಹೋಗ್ಬಿಡ್ತಾನೆ ಅಕ್ಕ, ಹೋಗೇ ಬಿಡ್ತಾನೆ ಅಕ್ಕ, ನಾ ಬರ್ಲಿ. ಯಾಕ ನೀ ಸೊಕಾಶ
ನೀ ಹಾ ನೀ ಹೋಗ್ನಿ, ನೀ ಅಂಜಾಕ್ ಹೋಗ್ಬೇಡ. ನೀ ನೀ ಅವ್ನ್ ಬುದ್ಧಿ ಕಲಸ ನೀ.
ಕ- ಕಲಸ್ತೇನೆ ಅಕ್ಕ, ಬರ್ಲಿ ಇವತ್ತ ಅವ ಮನಿಗೆ.
ಹಾ, ಯಾವಾಗ ಜೊತೆ ಇರ್ತಾನ ನೋಡ್ ನೀ.
ಹ್ಞೂ ಅಕ್ಕ, ಹ್ಞೂ ಅಕ್ಕ. ಅಯ್ಯಯ್ಯ, ಈಕಿ ಏನು ಮಾರಾಯ ಬೂಟ್ ಗೀಟ್ ಎಲ್ಲಾ ಜಕ್ಕೊಂಡ ಹೊಂಟಾಳಲ್ಲಿ ಈಕಿ. ಆದ್ರೂ ಇವತ್ ಬರ್ಲಿ ಅವ, ನನ್ನ ಗಂಡ ಬರ್ಲಿ, ಯಾವಕಿನ ಕರ್ಕೊಂಡ ನಿಂತಿದ್ದ ಅವನ್ ಬಿಡಂಗೆ ಇಲ್ಲ ಇವತ್ತ.
ಎದ್ದ.
ಅವನವನ ಆಕಿ ಗಂಡ ಯಾವಾಕಿ ಜೊತೆ ಅದಾನೋ ಇಲ್ಲೋ, ತೆಳಗಿನ ಓಣ್ಯಾಗ ನಿತ್ತಾನೋ ಅಂತ ಹೇಳಿ, ಸಂತ್ಯಾಗ ಅಡ್ಯಾಡತಾನೋ ಅಂತ ಹೇಳಿ, ಕರೆ ಆಯ್ತೋ ಸುಳ್ಳಾಯ್ತೋ ನನಗಂತ್ರು ಗೊತ್ತಿಲ್ಲ. ಅಂತ ಮನುಷ್ಯನ ಅಲ್ಗ ಅಂತದ ಅವ. ಆದ್ರೂ ಜಗಳ ಹಚ್ಚಿ ಬಂದೇನು, ಜಗಳ ಹಚ್ಚದ್ರಾಗೂ ಒಂಚೂರ್ ಏನೋ ಕಿಕ್ ಇರ್ತೈತಿ. ಆದ್ರೆ ಕುಡಿದ್ರಾಗ ಮಜಾ ಐತ್ ನೋಡ. ಅವನು ಅವನ ಜಗಳ ಹಚ್ಚಿರ ಅವನು ಮಸ್ತ್ ಕಿಕ್ ಇರ್ತೈತಿ. ಅದಕ್ಕ ನನ್ ಗಂಡ ಕುಡಿತಾನ ನೋಡ್. ಅಪ್ಪ ದೇವ್ರೇ ನೀನೇ ಕಾಪಾಡಪ್ಪ ಅವ್ರನ್ನ. ಇವನೇ ಶ್ಯಾಮಲಿಂಗ.
ಎಷ್ಟೊತ್ತಾತಿ ನನ್ನ ಇಷ್ಟ ಒಯ್ದ ಬರ್ಲಿ ಅವ್ ಮನಿಗೆ. ಒಂದ್ ತಾಸ ಆತ್ ನಾ ನೋಡಾಕತ್ತು, ಇಷ್ಟೊತ್ತಾಗ್ಲೆ ಕೆಲ್ಸ ಮುಗಿಬೇಕಿತ್ತು, ಮುಗ್ದೈತೆ ಅಂದಂಗಾಯ್ತು. ಹಂಗಂದ್ರ ಎಲ್ಲೋಕಿ ಕೆರಿ ದಂಡಿಗೆ ಎಲ್ಲಾರ ಹೋದ್ವಾಕಿ ಜೋಡಿ ಆಕಿ ಅಕ್ಕ ಹೇಳ್ದಂಗ ಮಲ್ಲವಕ್ಕ ಹೇಳ್ದಂಗ. ಅಯ್ಯೋ ನನ್ ನನ್ ತಲಿ ಒಲಿತಾ ಇಲ್ ಬೇ, ಯಾಕ್ ಬರ್ಲಿಲ್ ಬೇ ಇನ್ನೂ? ಒಂದ್ ತಾಸ ಆತ ಬರ್ಲಿ ಇವತ್ತ ಅವನು ಬಿಟ್ರ ಮತ್ತ ನಮ್ಮ ಅಪ್ಪನ ಮಗಳಲ್ಲ, ಬೇಕಾದ್ರ ನನ್ ತವ್ರ ಮನಿಗ್ ಹೋಗ್ತಾನ, ಇವನ್ ಜೊತೆ ಇರಲ್ಲ ಇವತ್ತ. ನಮ್ಮ ಅಪ್ಪಗ್ ಹೇಳ್ತೇನೆ ಇವನ್ ಜೋಡಿ ಬಾಳೆ ಮಾಡಲ್ಲ ಅಂತಂದ. ಯಾಕ್ ಬರ್ಲಿಲ್ಲ, ಯಾಕ್ ಬರ್ಲಿಲ್ಲ?
ಗ್ಯಾರೇಜ್ದಾಗ ಹುಡುಗರು ಒಂದ್ ಕಾಡತಾವ ಮನಗಂಡ. ಅವ್ನು ಗ್ಯಾರೇಜ್ದಾಗ ಇಂಜಿನಿಯರ್ ಕಾಡತಾನು. ಏನ್ ಕೆಲಸ ಮಾಡ್ಲು ನನ್ಗೆ ಒಟ್ಟ ಗೊತ್ತಾಗವಲ್ದು. ಮಲ್ಲು ಮಲ್ಲು ಮಲ್ಲು, ಏನ್ ಮಾಡತ್ತಿ? ನೀರದು ತಂದ್ ಕೊಡು. ಗಣ ಗಂಡ ದುಡ್ಯಾಕ್ ಹೋಗಿ ಬಂದಾನ, ನೀರ್ ಒಂದ್ ತಿರುಗಿ ತಂದ್ ಕೊಡು ಪದ್ಧತಿ ಇಲ್ಲ ನಿಮ್ ಮನ್ಯಾಗ.
ಈಗ ಬಂದ್ರಿ?
ಈಗ ಸದ್ದು ಬನ್ನಿ.
ಈಗ ಸದ್ದು ಬಂದಿ?
ಹ್ಮ್, ಎದ್ದು ನೀರದು ತಂದ್ ಕೊಡ.
ಹೌದು. ಏನಿಲ್ಲ, ನೀರ್ ಯಾಕ ಬದಾಮಿ ಹಾಲ ತಂದ್ ಕೊಡ್ತಿದ್ನಿ, ಬಾ ಇಲ್ಲ ಬಾ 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 ಹೊರಗ್ ಬಾ.
ಹೇ ಏನ್ ನಿನಗ ಹೊರಗ ಏನ್?
ಅಲ್ಲಿ ಒಳಗ ಕೂಸ್ ಮಕ್ಕೊಂಡೈತೆ, ಬಾಜು ಮನಿ ಆ ಅಕ್ಕ ಮಗುನ್ ತಂದ್ ಹಾಕಿ ಹೋಗ್ಯಾಳಲ್ಲಿ, ಅದಕ್ ಹೊರಗ್ ಜಕ್ಕೊಂಡ್ ಬಂದೆ ನಿನಗ.
ಹಾ, ಆ ಅಕ್ಕ ಮಗುನ್ ತಂದ್ ಹಾಕೊಂಡ್ ಬಿಡು. ಒಳಗಿಂದ ಯಾಕೆ ಹಿಂಗ್ ಹೇಳ್ಕೊಂಡ್ ಬಂದ್ ನಾನ?
ಎದಕ್ ಜಕ್ಕೊಂಡ್ ಬಂದೆ ಅಂದ್ರ ಅಲ್ಲಿ ಕೆರಿ ದಡ್ಡಿ ಕಡೆ ಯಾವಕಿನ ಕರ್ಕೊಂಡ್ ನಿಂತಿದ್ದೆ ಅಂತ ಅಲ್ಲಿ ಯಾವಕ್ಕೆ ಯಾವಕ್ಕೆ ಹೇಳ ಈಗ
ಯಾರನ್ ಕರ್ಕೊಂಡ್ ನಿಂದಿರ್ಲಿ? ನೀನ ಬಂಗಾರ ಅಂಗಡಿ ಆಕಿನ ಯಾಕೆ ಕರ್ಕೊಂಡ್ ನಾ ನಿಂದಿರ್ಲಿ?
ನೋಡ ಹೇಳ್ತೇನ್ ಕೇಳ, ಬಂಗಾರ ವಜ್ರ ಬೆಳ್ಳಿ ಅಂತಂದ್ ಮ್ಯಾಗ ಏರ್ಸ್ಬೇಡ ನನಗ. ಮೊದಲ್ ಹೇಳ ಯಾವೇಕಿನ್ ಕರ್ಕೊಂಡ್ ನಿಂತಿದ್ದೆ ಅದನ್ನ ಮೊದ್ಲು ಹೇಳ.
ಅದನ್ನೆಲ್ಲಾ ಬಿಡು. ನಾ ಯಾವಾಕಿನ್ ಕರ್ಕೊಂಡ್ ನಿಂತಾನಂತ ಯಾವ ಬೋಸಡಿ ಮಗ ಹೇಳ್ದ? ಯಾವಾಗ ಹೇಳು ನಿಂಗೆ?
ಯಾ ಬೊಸಡಿ ಮಗನ್ ಬೇಕಾಗಿಲ್ಲ ಇಲ್ಲ, ನೀ ಯಾವೇಕಿನ್ ಕರ್ಕೊಂಡ್ ನಿಂತಿದ್ದಿ ಮತ್ತಲ್ಲಿ ಜಾ
ನಾ ಅದನ್ ಬಿಡ ಅದನ್ನ. ನಿಂಗ್ ಯಾವ ಬೋಸಡಿ ಮಗ ಹೇಳ್ದ, ಯಾವಾಗ ಹೇಳು ಅದನ್ನ ಹೇಳ ನನಗ.
ನೀ ತಡಿ, ಮುಚ್ಚ ಬಾಯಿ. ಹೆಂಡತಿ ಮಾತಾಡುವಾಗ ಗಂಡ ಮಾತಾಡಬಾರ್ದ, ಹೆಂಡತಿ ಮಾತಷ್ಟ ಕೇಳ್ಬೇಕ.
ಹ್ಮ್, ಹೇಳ.
ಹ ನೀ ಅಲ್ಲೇ ಕೆರಿ ದಂಡಿ ಕಡೆ ಯಾವಕಿನ ಕರ್ಕೊಂಡ್ ನಿಂತಿದ್ದೆ ಅಂತ, ಆಮೇಲೆ ಜಾತ್ರ್ಯಾಗ ಎಲ್ಲಾ ಹೆಣ್ಮಕ್ಳು ಹಿಂಗ್ ಹಿಂಗ್ ಮೈ ತಿಕ್ಕೊಂಡ್ ಹೊಂಟಿದ್ದೆ ಅಂತ. ನೀ ಏನ್ ಎಮ್ಮೆನ ಗಾಡಿಗ್ ಮೈ ತಿಕ್ಕದಂಗ ಹೆಣ್ಮಕ್ಳಿಗೆ ಮೈ ತಿಕ್ಕಾಕ ಎಮ್ಮಿ?
ಹಿಂಗ್ ಹಿಂಗ್ ತಕೊಂಡಂತ ಆ ಏನ್ ಬಾಯ್ ಐತೆ ಬಾತ್ರ ಐತೆ ನಿನಗೆ? ಯಾರು ಕೇಳಿಸ್ಕೊಂಡ್ ಮ್ಯಾಟ್ ಮ್ಯಾಟ್ಲೆ ಹೊರದಾರ ನಾನು.
ಯಾರ ಮೆಟ್ ಮೆಟ್ಲೆ ಹೊಡ್ಯಾಕ ಯಾಕ್ ಬರ್ತಾರೋ? ಅವ್ರ ಮನೆ ಹೋಗಿ ಎಲ್ಲಾ ತೂತಿರ್ತೈತ, ಅದಕ್ಕ ಸುಮ್ನ ಕೂತಿರ್ತಾರ ಅವ್ರ.
ಅವ್ರ ಮನಿ ತೂತ್ ಬಿಡ್ರಿ, ಮನಿ ಬಿಟ್ಟು ಅವ್ನ ಅವ್ನ ಬೀದ್ಯಾಗ ಕರ್ಕೊಂಬಂದ್ ಎಳ್ಕೊಂಬಂದ್ ಇದ್ ಮಾಡತ್ತೀನಿ ನಾನು.
ಯಾಕಂದ್ರ ಎಲ್ಲಾರ್ಗು ಗೊತ್ತಾಗಕ ನನ್ನ ಗಂಡ ಕೆರಿ ದಂಡಿ ಕಡೆ ಹುಡುಗಿ ಕರ್ಕೊಂಡ್ ನಿಂತಿದ್ದಂತ ಎಲ್ಲಾರ್ಗು ಗೊತ್ತಾಗಕ.
ಆ ಆ ನೀವು ಓಣ್ಯಾನ ನೀ ತಡಿ ತಡಿ ತವ್ರ ಮನಿ ಹೋಗಿ ಓಣ್ಯಾನ ಮಂದಿಗೆಲ್ಲ ನನ್ ಗಂಡ ಇನ್ನೊಬ್ಬ ಕಿಂಬಟ್ ಅದಾನ ಅಂತ ಹೇಳಾಕತಿ.
ನಾನಂತ ಅವ್ರ ಮನಿಗ್ ಹೋಗಕೀಗ ನಮ್ಮ ಅಪ್ಪ ಬಂದ್ ಕೇಳ್ತಾನ, ಯಾಕ ನೀ ಇದ್ದಿದ್ದ ಕರೆ ಆದ್ರ ಹೇಳಲ್ ಮತ್ತೀಗ.
ಏ ನಿಮ್ಮ ಅವನ ನಾ ಯಾವಾಗ ಕಿಂಬಟ್ಟು ಕರ್ಕೊಂಡ್ ಅಡ್ಡಾಡಿಲ್ಲ.
ನನಗ್ ಗೊತ್ತೈತೆ ನೋಡ, ಮತ್ತಿನ್ನ ಸುಮ್ನೆ ತಲಿ ಕೆಡ್ಸ್ಬೇಡ. ಮತ್ ಎತ್ತಿ ಏನಾರ ಯಾರ ತಲ್ಯಾಗ ತುಂಬಿದಾರ ಅಂತ ಕೇಳ್ಬೇಡ ನೀ.
ಇದನ್ನ ನಿನ್ ತಲ್ಯಾಗ ತುಂಬಿದಾರ ಯಾರ?
ತಲ್ಯಾಗ ತುಂಬಿದಾರ ಪ್ರಶ್ನೆ ಬಂದಿಲ್ಲ ಇಲ್ಲಿ ಈಗ. ನೀ ಕರ್ಕೊಂಡ್ ನಿಂತಿದ್ಯೋ ಇಲ್ಲೋ ಅಷ್ಟ ಹೇಳ.
ನಾ ಕರ್ಕೊಂಡ್ ನಿಂತಿಲ್ಲ, ಯಾವಾಕಿನೂ ಕರ್ಕೊಂಡ್ ಯಾ ಜಾತ್ರೆಗೆ?
ನೀ ಜಾತ್ರೆಗ್ ಹೋಗಿದ್ದಿಕ್ಕಿಲ್ಲ? ಬರ್ರು ಜಾತ್ರೆಗ್ ಹೋಗಿದ್ದಿಕ್ಕಿಲ್ಲ?
ಅಲ್ಲಿ ಕೆಲಸ ನೋಡ್ರ ಅದಾವ, ಅದನ್ನ ಜಾತ್ರೆಗೆ ಹೋಗ್ಲಿ.
ನೋಡ ಮತ್ತಿನ್ನ ನನಗ್ ಸುಮ್ನೆ ತಲಿ ಕೆಡಿಸ್ಬೇಡ, ನಿನ್ನ ಕೂದ್ಲ ಹಿಡಿದು ಬಗ್ಗಿಸಿ ಗುಮ್ಮಿ ಬಿಡ್ತಾನ.
ಹೆಣ್ಣಿದ್ಯಾ ಹೆಮ್ಮಾರಿದ್ಯೋ ನೀ?
ನಾ ಎರಡು ಅದೇನಿ, ನಾ ಹೆಣ್ಣು ಅದೇನಿ ಹೆಮ್ಮಾರಿ ಅದೇನಿ. ನೋಡ, ಗಂಡ್ ಒಳ್ಳೆ ಇದ್ರ ಪ್ರೀತಿಯಿಂದ ಹೆಂಡತಿ ಆಗೋದು ಗೊತ್ತೈತ್ ನನಗ. ಗಂಡ್ ಅಡ್ಡ ದಾರಿ ಹಿಡಿಯಾಕತ್ರ ಚಂಡಿ ಚಾಮುಂಡಿ ಆಗುದು ಗೊತ್ತೈತ್ ಮತ್ ಈಗ ಹೋಗಿದ್ದೆ ಅಲ್ಲಿ ಕೆರಿ ಕಡೆ, ಯಾವ ಕಡೆ ಹೋಗಿದ್ದೀನಿ ಹೇಳ ನಂಗ್ ಮೊದ್ಲಿಗ.
ಅಡ್ಡ ದಾರಿ ಹಿಡಿಯಾತನ. ಎಲ್ಲಿ ಹೋಗಿಲ್ಲ, ಕೆಲ್ಸ ಮ್ಯಾಗ ಹೋಗಿ ಕೆಲ್ಸ ಮುಗಿಸ್ಕೊಂಡ್ ಊಟಕ್ ಬಂದಾನ.
ತಡಿ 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 ತಡಿ, ಮುಂದ್ ಬರ್ಲ, ವಾಸ್ ನೋಡ್ತಾನ. ಹಿಂಗಾರ
ನಾವು ಜುಲ್ನಾಗಿ ಆಗ್ಬಿಟ್ಟಾಳ ಆಮೇಲೆ.
ಜುಲ್ಲ ಎಲ್ಲ ಕಂತ್ರಿ ನಾಯಿ ಇದ್ದಂಗ ಅದನ್ನ ಏನೋ ಒಂಥರ ವಾಸನೆ ಆಕೇನಾರ ತಪ್ಕೊಂಡ್ಲೆ ನಿನಗ?
ಆಕಿ ತಪ್ಕೊಂಡೆ ಅಲ್ಲ, ಇಬ್ರು ಕುಂತ ಮುತ್ತು ಕೊಟ್ಟಾಡಿದ್ವು.
ನೀ ಮದ್ವಿ ಮಾಡ್ಕೊಂಡಾಗಿಂದ ನಂಗ್ ಒಂದ್ಸಲನು ಮುತ್ತು ಕೊಟ್ಟಿಲ್ಲ.
ಕಿರ್ಣ್ಯಾ ಮಲ್ಲವ್ವ ಇವ್ರ ಯಾವತ್ತು ಜಗಳಾಡದಿಲ್ದವ್ರ ಇವತ್ತ ಹೆಂಗ್ ಜಗಳ ಮಾಡತ್ತಾರ ಇವ್ರ?
ಆಕಿಗ್ ಹೆಂಗ್ ಕೊಟ್ಟಿನಿ? ಎಲ್ಲಿ ಕೊಟ್ಟಿನಿ ಮುತ್ತ? ತುಟಿ ಕೊಟ್ಟು, ಗಲ್ಲು ಕೊಟ್ಟು, ಹನಿ ಕೊಟ್ಟು, ಎಲ್ಲಿ ಕೊಟ್ಟಿನಿ ಮುತ್ತು ಹೇಳ ನನಗೀಗ.
ಏ ಇವ್ನ ಅವ್ನ್ ಮುತ್ತು ಕೊಡ್ದ ಎರಡ್ ಮಕ್ಳು ಬಂದು ನಾವ್ ಹೆಂಗ
ನೋಡ ಮತ್ತಿನ್ನ ಬಾಳ ಮಾತಾಡಕತ್ತಿ ನನಗ.
ಅಯ್ಯೋ ಕೊಂದಳು ಯಪ್ಪ, ನನ್ ಕೊಂದಳು ಕೊಂದಳು.
ಹೇಳ ಹೇಳ, ಯಾವಾಗಿರ್ ಕರ್ಕೊಂಡ್ ಹೋಗಿದ್ದಲ್ಲ
ಏ ಏ ಏ ಕಿರ್ಣ್ಯಾ, ಏ
ಯಾರು ಕರ್ಕೊಂಡ್ ಹೋಗ್ಯಾರ?
ನಂಗ್ ಗೊತ್ತೈತಿ.
ಏ ಏ
ಅಯ್ಯೋ ಅಯ್ಯೋ ಬಾಲೆ ಬಿಡಿಸ್ ಬಾಲೆ ಬಡಿಯಾತಾಳೆ ನಾನು ಹೆಂಡ್ತಿ.
ಏ ಯಾಕ ಬಿಡ, ಯಾಕ
ಅವ್ನ್ ಬರ್ಲಿ ಅವ.
ಬಾಲೆ ಮರೆ
ಬಿಡ ಪಾಪ ಹಂಗ.
ಅಣ್ಣ ಬಿಡಿಲ್ಲ ಒಂದಿಟ ಹೊಡಿಲ್ಲ ಅವ್ನು.
ಈಗ ಮನುಷ್ಯರ ಹಾಕಿಲ್ಲ ಮರೆ, ಈಕೆ ಮನುಷ್ಯರ ಜಮಾನ ಇಲ್ಲ ಈಕೆ.
ಏ ಸುಮ್ರ ಸುಮ್.
ಏ ನಾ ಮನುಷ್ಯರ ಜಮಾನ ಅಂತ ಗೊತ್ತಿತ್ತಿಲ್ಲ ನಿನಗ?
ಏ ಯವ್ವ ತಡಿ ಜರ, ಬಾಯ್ ಮುಚ್ಚ. ಯಾಕ್ರೋ ಹಿಂಗ್ ಯಾಕೆ ಕಿತ್ತಾಡ್ತೀರೋ ಇಬ್ರು?
ಅಲ್ಲಿ ಮಯ್ಯ ಮಯ್ಯ ಕೇಳಲ್, ಅಲ್ಲಿ ಕೆರಿ ಪಾಳಿ ಮ್ಯಾಗ ಯಾವಾಕಿನೋ ಕರ್ಕೊಂಡ್ ನಿಂತೀನಂತ ಈಕಿಗೆ ಯಾ ಹಲ್ಕಟ್ ಹಡಿಸಿ ಮಗ ಹೇಳ್ಯಾನೋ, ಈಗ ಬಂದ್ ನನ್ ಇದನ್ ಮಾಡತ್ತಾಳ ಇಲ್ಲಿ.
ಹೌದು.
ಕೆರಿ ದಂಡಿ ಮ್ಯಾಗ ಕರ್ಕೊಂಡ್ ಕುಂತಿದ್ದಂತೆ, ಮತ್ತ ಜಾತ್ರ್ಯಾಗ ಕರಿ ಎಮ್ಮಿ ತಿಕ್ತತಲ್ ಗ್ವಾಡಿಗ್ ಮೈ ಹಂಗ ಹೆಣ್ಮಕ್ಳಿಗೆ ತಿಕ್ಕೊಂಡ್ ಹೊಂಟಿದ್ದಂತ.
ಅಲ್ಲ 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 ಅಲ್ಲ
ಎಲ್ಲಾರ ಹೆಸರು ಕೇಳಿಸಿಟ್ಯಾ ನಿಮ್ಮ ಅವನ?
ತಡಿ ತಡಿ. ಏ ಏ ಯಾಕ ತಡಿ ಜರ.
ಸುಮ್ ಕುದ್ರ ನನ್ ಕೈಗೇನು ಸಿಕ್ಕಿಲ್ವೇ? ಹ್ಮ್ ಹೇಳ.
ನಿನಗ ಇವೆಲ್ಲ ಹಂಗ ಮಾಡ್ತಾನ ಹಿಂಗ್ ಮಾಡ್ತಾನ ಅಂತ ಹೇಳಾಕತ್ತಿಲ್ಲ, ಯಾರ್ ಹೇಳಾರ ನಿನಗ?
ಯಾರ್ ಯಾಕೆ ಹೇಳ್ಬೇಕ?
ಅದನ್ ಕೇಳಿ, ಅದನ್ ಕೇಳಿ ಈಗ.
ನಾ ನೋಡೇನಿ, ನಾ ನೋಡೇನಿ.
ಹಾ ತಡಿ ತಡಿ ಸ್ವಲ್ಪ ನೋಡ್ಯಾಕ. ನೀ ನೋಡಿದ ಕರೆನ ಆಗಿದ್ರ ಕರೆ ಹೇಳ ಮತ್ತ, ಕರೆನ ಆಗಿದ್ರ ಇವಂದು ಕಡದ್ ಬುಟ್ಟೆ ತೂತ ಮತ್ತ ಇವಂಗ.
ಹ್ಮ್ ನೀನ ಕಡದ ಬುಟ್ಟಿ ತುಂಬ ಅವಂಗ ಹೇಳ್ತಾನ ನಾನ. ಆ ಕರೇನು ಆ ಕೆರಿ ದಂಡಿ ಕಡೆ ಕರ್ಕೊಂಡು ನಿಂತಿದ್ದವ. ಆಕಿ ಹೆಸರು ನಂಗ್ ಗೊತ್ತಿಲ್ಲ, ಹೇಳ ನೀ ಹೆಸರು ಈಗ.
ಅಲ್ಲ ನಿಮ್ಗೆ ಹೇಳ್ದನ್ ಕೇಳೋದ್ ಮಾತ, ಇವ್ ಯಾವತ್ತೂ ಹಂಗ ಮಾಡವಲ್ಲ, ನನ್ಗ್ ಗೊತ್ತೈತಿ ಹಂಗ ಅದಾನಂತ.
ಹ್ಮ್ ಯಾವತ್ತು ಮಾಡವಲ್ಲ, ಇವತ್ ಮಾಡ್ಯಾನಲ್ಲ.
ಅದನ್ನ ಬಿಡ್ಲಿ, ಆಕಿ ಯಾರು ಹೇಳ್ಯಾರ ಅದನ್ನ ಕೇಳ.
ಯಾರ್ ಯಾಕೆ ಹೇಳ್ಬೇಕ?
ಆಕಿ ಹೇಳಾಕಲ್ಲ ಕನ್ನಡ ನೋಡ್ಯಾನ ಮತ್ತ.
ಏ ಆಕಿ ನೋಡ್ಯಾರ ಮನಿ ಬಿಟ್ಟು ಹೊರಗ ಬರ್ಲಿ, ಎಲ್ಲಿಂದ ನೋಡ್ತಾಳ ಆಕಿ?
ಎಲ್ಲಿ ಎಲ್ಲಿ ಹೋಗಿದ್ವಾ ನೀ ನೋಡಾಕ?
ಯಾರ? ನಾ ಎಲ್ಲ ಹೋಗಿದ್ನಿ ನೋಡಾಕ.
ನೋಡು, ನಿಮ್ ಸಂಸಾರ ಚಲೋ ಐತಿ, ಕೆಡ್ಸಾಕದು ಏನ್ರ ನೋಡ ಕೇಳತ್ತೆ ನೀನ.
ನೋಡ್ಪಾ, ಮಯ ಕೇಳಿಲ್ಲ ಮಹೇಶ್ ಅಣ್ಣ ಕೇಳ, ಇಷ್ಟ ದಿನ ನಮ್ ಸಂಸಾರ ಚಲೋ ಇತ್ತ, ನೀವ್ ಅದಾನಲ್ಲ ಯಾವತ್ತು ಅವತ್ತಲ್ಲ ನಿನ್ನೆ ಆಕಿ ಕೆರಿ ದಂಡಿ ಕಡೆ ಕರ್ಕೊಂಡ್ ಹೋಗಿ ಆ ಹುಡುಗಿ ಜೊತೆ ನಿಂತಿದ್ದಂತ.
ಹಾ
ಹಾ ನನಗ ಈಗ ಗೊತ್ತಾಗೈತೆ, ಗೊತ್ತಾಗನ ನಾ ಕೇಳತೇನ ಅವಂಗ, ಅವಂಗ ಹೇಳ ಅಂತ ಹೇಳಿ. ಈಗ ಹೇಳಿಲ್ಲ ಅಂದ್ರೆ ಮತ್ತೆ ನಾನ ಕರ್ದ್ ಬುಟ್ಟಿ ತುಂಬಿಡಕ ಮತ್ತ
ಇಲ್ಲಿ ಬಾಯಲ್ಲಿ ಹೇಳ್ತಾನ, ಆಕಿ ನೋಡಿರಕ್ ಚಾನ್ಸ್ ಇಲ್ಲ, ಯಾರೋ ಹೇಳ್ಯಾರ ಕೇಳ ಅದನ್ನ.
ಹಾ
ಅಂದ್ರೆ ಇವ್ ಕರ್ಕೊಂಡ್ ಹೋಗಿದ್ದ
ತಡಿ ತಡಿ ಸಿಕ್ಕೊಂಡ್ ಗಪ್ಪಿಗಕ್ಕೆ ನಿನ್ನೆ ಅಲ್ಲಿದ್ದಂತ ಅಂದ್ ಅಂದಿಲ್ವ?
ನಾನ್ ನಿನ್ನೆ ಎಲ್ಲಿದ್ದು ಇಬ್ರು ಕೂಡ?
ಹಾ ಎಲ್ಲಿದ್ದು ನಾವ ನಿಂಗ್ ಗೊತ್ತೈತಿ?
ಕೆರಿ ದಂಡಿ ಕಡೆ.
ಏ ನಿನ್ನ ಅವನ ನಿನ್ನೆ ಇಬ್ರು ಕೂಡಿ ಕೆಲಸ ಮಾಡತ್ತ ಇಂತ ಶ್ರೀರಾಮಚಂದ್ರ ಮ್ಯಾಗ ಅನುಮಾನ ಪಡ್ತಿಲ್ಲ, ಗುದ್ಲೆ ಹೇಳ್ತ
ಹೇಳ, ಯಾರ ಯಾರನ್ನ ಕಳ್ಸ್ಯಾರ, ಯಾರವ್ರ?
ಮತ್ತ ಮತ್ತ ಏನಾಯ್ತಂತ
ಮತ್ತ ಮತ್ತ ಬೇಡ ಅಂತ ಹೇಳಕ್ ಒಂದ್ಸ ಬರ್ತಾನ ನಿನ್ ಮತ್ತ ಮತ್ ಹೇಳ.
ಹೊಡಿಬೇಡ ಹೇಳ್ತೇನೆ, ಹೊಡಿಬೇಡ.
ಹೊಡ್ಯಾಂಗ ಹೇಳ.
ಆಕಿ ಮಲ್ಲವ್ವಕ್ಕದಾಳಲ್ಲ, ಎದುರುಗಡೆ ಮನಿ ಮಲ್ಲವ್ವಕ್ಕ
ಹಾ
ಹಂಗಂದ್ಲ. ಮತ್ತ ಜಾತ್ರ್ಯಾಗ ಹೆಣ್ಮಕ್ಳು ಹೆಣ್ಮಕ್ಳ ಜೋಡಿ ತಿಕ್ಕೊಂತ ಹೊಂಟಿದ್ ನೋಡ, ಕೆರಿ ದಂಡಿ ಒಳಗ ಅಲ್ಲೇ ಒಂದ್ ಹುಡ್ಗಿನ್ ಕರ್ಕೊಂಡ್ ನಿಂತಿದ್ದವ ಅಂತ ಅಂದ್ಲ.
ಆಯ್ತ್ ಹೇಳಾಕೇನ್ ಹೊಟ್ಟಿಗೇನ್ ಹೇಳ್ತಂತಿ ಅಣ್ಣ ಅಂತ ಗೊತ್ತಾಗಲ್ಲ. ಆಕಿ ಹೇಳೋದ್ ಕುಂತ್ಕೊಂಡ ಕೇಳಾಕ
ನೀವೇನ್ ತಂದ್ ಹಾಕಿರ ತಿನ್ನ
ನಾ ಅನ್ನ ತಂದಾಕ ನೀ ಇಂತ ಹೇಳ್ತೀನಿ ರೆಡಿ ಮಾಡತಿ.
ನಾ ಮಾಡಿಲ್ಲ.
ಅಲ್ವೇ ಯಾಕ ನಿನಗ ಒಂದ್ ಸ್ವಲ್ಪ ಹಾ ಬುದ್ಧಿ ಐತಿಲ್ವ?
ಹೋಯ್ತಣ್ಣ ಬುದ್ಧಿ.
ಏ ಬುದ್ಧಿ ಹಿಂಗ್ ಮಾಡ್ತಿರ್ಕಿಲ್ ನೀ. ಅಲ್ಲ ಎದುರುಗಡೆ ಮನ್ಯಾಕಿ ಬಂದ ಕ್ಯಾಸ ಏನೋ ಒಂದು ನಿನ್ ಗಂಡನ ಬಗ್ಗೆ ಹೇಳ್ರ ನಂಬೇ ಬಿಟ್ಟಿ.
ಅಲ್ಲ ಮತ್ತ ಬಂದ ಆ ಚಂದ ಹೇಳಿದ್ಲ
ಏ ಮುಸ್ಕಾರ ಗೊತ್ತೈತೆ, ಆಕಿ ಬಂದ್ ಹೇಳಂತ ಕೇಳೇ ಬಿಟ್ಲ. ಒಂದ್ ಸ್ವಲ್ಪ ಗಂಡನ ಬಗ್ಗೆ ವಿಚಾರ ಮಾಡಿದೆ, ಗಂಡ ದೇವ್ರ ಇದ್ದಂಗ, ಅವ್ನ್ ದೇವ್ರ ಸಮ ನೋಡ್ಬೇಕ್ ನೀನ.
ಶ್ರೀರಾಮಚಂದ್ರ ಲೇನಾ
ಹಾ ಶ್ರೀರಾಮಚಂದ್ರ ಅದಾವ. ಮತ್ತ ಅದ ಕೆಡ್ಸಾಕ್ ನೋಡ್ತಾರ, ತಲ್ಯಾಗ ಹುಳ ಬಿಡ್ತಾರ, ಅರ್ಥ ಮಾಡ್ಕೋಬೇಕ್ ನೀವ. ತಿಳಿತು?
ನಂಗ ಹಿಂಗ್ ಹೇಳಿದ್ಲ ಅಣ್ಣಕ್ಕೆ ಹಂಗಂದ್ರ ರೀ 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 ಅದ ಮತ್ತೆ ಯಾಕೆ ಹಿಂಗ್ ಹೇಳಿದ್ಲಕಿ?
ಏ
ಕರಿಲಿ ಏನಕಿನ
ಕರಿ
ಕರಿ ಆಕಿನ, ಕರಿ
ಕರಿಲ ಮಲ್ಲವಕ್ಕ
ಮಾರ ಇಲ್ಲ ಮಲ್ಲವ.
ಮಲ್ಲವಕ್ಕ
ಬಾ ಇಲ್ಲ, ನಾನು ಎಂತಿಗೆ ಜಗಳ ಹಚ್ಕೊಂತಿ ಒಳಗ ಬಾ ಹೊರಗ.
ಬರವಲ್ಲಕ್ಕಿ
ಬರದಿಲ್ಲಕ್ಕೆ ಯಾಕ ಬರ್ತಾಳ ಅಂತ ಕಂತ್ರಾಟ ಮಾಡ್ಯಾಳಿಕೆ. ಬಾ ನಾವ ಹೋಗುನೀಗ ಅಲ್ಲೇ ಬಾ.
ಹಾ ನಾವ ಹೋಗ್ಬೇಕ್ ನಡಿ.
ಬಾ ಅಕ್ಕ ಬಾ, ಮಲ್ಲವಕ್ಕ ಬಾ.
ಬಾ.
ಹಂಗ ಬರ್ತಾವ ಹಳುವಕ ಹೊರಗ್
ಏಕ
ಹೆಂಗ ಬರ್ತಾಳ ನೋಡ, ಮಗ್ಗ ಮೋತಿ ನೋಡ ಹೆಂಗ ಬರ್ತಾಳ.
ಬಾ ಇಲ್ಲಿ. ಏನ ನಿನಗ ನಿನಗ ಕೊಡ್ಲ ಒಂದ.
ಯಾಕ ಇಲ್ಲಿ ಬಾ ಇಲ್ಲಿ.
ಯಾಕೋ ಏನಾತ? ಎಲ್ಲಾರು ನಮ್ಮ ಮನಿ ಬಾಲ್ಕ ಯಾಕೆ ಬಂದಿರಿ? ಏನಾತ? ಅಲ್ಲ
ನೀ ಮಾಡು ಕಂತ್ರಾಟಕ್ಕೆ ನಾನು ನನ್ನ ಹೆಂಡತಿ ಬಡ್ದಾಡಿ ಬಡ್ದ್ ಬಾಳ ಹೋಗ್ದಾಳ ನನಗಕ್ಕೆ. ಬಾ ಈಗ ಹೇಳ ಬಾ.
ಅವ್ವ ನಾ ಏನ್ ಮಾಡಿದೇನೋ? ಯಾವ ಬಾಯಲ್ಲಿ ಮಾತಾಡ್ತಿದ್ದೀನಿ ನಿನ್ನೆ?
ಯಾಕ ಇಲ್ಲಿ ಬಾ ಯವ್ವ, ಮುಂದೆ ಮೂಗೇರ್ಸ್ಬಿಡ ಬಾ ಇಲ್ಲೇ.
ಹಾ
ಅಲ್ಲ ಅನ್ನ ಮಾರಿ ಮಣ್ಣಾಗಿರ್ಲಿ, ನೀನ್ ಹೋದ್ ಎಲ್ಲಾರ ಇಟ್ಟು ಬರ್ಲಿ, ನೀನ್ ಹೆಣ ಚಂದ ಮಾಡ್ಲಿ.
ಏ
ಯಾರಿಗಿದ?
ಮೂರು ಮಿಟ್ಟಾರಂಗ ಎಷ್ಟು ಮನಿ ಬೆಂಕಿ ಹಚ್ಬೇಕಂತ ಅನ್ಕೊಂಡಿ ಹಿಂಗ ನೀನ.
ಇಲ್ಲ ಏ ಯಾರಿಗನ್ನತ್ತಿ? ಎದಕ್ಕನ್ನತ್ತಿ? ನನಗೆ ಎದಕ್ಕನ್ನತ್ತಿ?
ನಿನ್
ಏನಾತು?
ಏನಾತು? ಎರಡ್ ಹೆಣ್ಣು ಎರಡ್ ಗಂಡ ಅವಳಿ ಜವಳಿ ನಾಲ್ಕು ಮಕ್ಕಳಾದ. ನಿನ್ನ ಹೆಣ ಚಂದ ಮಾಡ್ಲಿ, ನಿನ್ನ ಮಾರಿ ಮನ್ನಾಗಿಡ್ಲಿ, ನೀನ್ ಹೋದ್ ಎಲ್ಲಾರ ಇಟ್ಟು ಬರ್ಲಿ, ಮೂರ್ ಹಣ್ಣು ಲಿಂಬೆ ಅಂತ ತಿರುಗಿಸ್ದಲ್ಲಿ ಇಟ್ಟು ಬರ್ಲಿ. ನೀ ನನ್ನ ಗಂಡನ ಬಗ್ಗೆ ಏನ್ ಹೇಳಿದಿ ನನ್ನ ಮುಂದ?
ಅಲ್ಲಿ ಮಾತಾಡ.
ಅವ್ವ ನಿನ್ನೆ ಬಾಯ್ ಐತ ಬಜಾರ್ ಐತೆ ಯವ್ವ, ಎದಕ್ ಮಾತಾಡ್ತಿ? ಈಗಾರ ಮಕ್ಕೊಂದ್ ಎದ್ ಬಂದೇನ, ಆರಾಮಿಲ್ಲ ಆಯ್ತ್ ನಂಗೆ, ಯಾಕೋ ತಲೆ ಹಿಡ್ದಂಗ ಆಗೈತೆ. ನೀ ಏನ ಎದಕ್ ಒದ್ರಾಕತ್ತಿದ್ಯಾ ನಮ್ಮ ಮನೆಯ?
ತಲಿ ಒದ್ದಾಡ್ತತಿ, ಮತ್ತೆ ಹಿಡ್ದಿಲ್ಲಲ್ಲ, ತಲಿ ಒದ್ದಾಡ್ತತಿ.
ಹಾ ಇಲ್ಲ.
ನೀ ಅಲ್ಲಿ ಕಟ್ಟಿ ಮ್ಯಾಗ ಕುಂತ್ಕೊಂಡು ನಿನ್ನ ಗಂಡ ಕಿರಿ ದಡ್ಡಿ ಮ್ಯಾಗ ಯಾವಕಿನ ಕರ್ಕೊಂಡ್ ನಿಂತಾರ ಅಂತ ಹೇಳಿದಿಲ್ಲ.
ಯವ್ವ ನಾನಾ?
ಅಲ್ಲವಕ್ಕ, ನಾ ಅಂತ ಕಂಡಾರ ಕಾಣ್ತಾನ ಹುಡುಗ ಅಕ್ಕ ಮಾತಾಡ್ದಿಲ್ಲ ಅಲ್ವಾ?
ಯಪ್ಪ ಬಂಗಾರ ಅಂತ ಮನುಷ್ಯನೋಪ ನೀ.
ಅಲ್ವಾ ಮಲ್ಲವಕ್ಕ, ಇಂತ ಶ್ರೀರಾಮಚಂದ್ರ ಮ್ಯಾಗ ಅನುಮಾನ ಪಡೋಂಗ್ ಮಾಡಿ ನಾನು ಹೆಂಡತಿಗೆ.
ಯಪ್ಪ ಎದಿಗಿದಿ ಹೊಡ್ಕೊಂಡ್ ಸತ್ತಿಯಪ್ಪ ಪಾಪಿರ ಒಬ್ಬ ಗಂಡ.
ನಾನು ಎದೆ ಬಿಡ, ನನ್ನ ಸಂಸಾರನ ಹೊಡೆಯತ್ತೀನಿ.
ಅಲ್ಲ, ಎಲ್ಲಾ ಹೆಂಡತಿಯರಿಗೆ ಗಂಡುಗಳು ಇಬ್ಬಿಬ್ರು ಇರ್ತಾರೆ, ಒಬ್ಬ ಅದಿ ಅಂತ ಅನ್ನತ್ತೆ. ಯಾಕ ನೋಡ, ಅದೆಲ್ಲ ಹೋಗತ್ತಾಕ್ ಬಿಡ. ನೀನ ಈಗ ಹೇಳ ಏನಂತಂದ ನೀ ಹೇಳಿದೆ ಇಲ್ಲ ನನ್ ಗಂಡನ ಬಗ್ಗೆ ಏನ್ ಹೇಳಿ?
ನಾರ ಹೇಳುವ ನಿನ್ನ ಅನಿ ಮಾಡ್ತೇನೆ ಬೇಕಾರ, ಅವ್ರ ಮಾಡ್ತೇನೆ ಬೇಕಾರ, ಇವ್ರ ಅನಿ ಮಾಡ್ತೇನೆ. ನಾರ ನಿಮ್ ಮನೆ ಸನ್ಯಾಕ್ ಬಂದಿಲ್ಲ ಯವ್ವ, ನಾನ್ ನಿಮ್ ಮನಿ ಉಸಾಬರಿ ಮಾಡಿಲ್ಲ. ನಾ ನಿಮ್ ಮನೆ ಸನ್ಯಾಕ ಬಂದಿಲ್ಲ, ನಾ ನಿಮ್ ಮನೆ ಉಸಾಬರಿನ ಮಾಡ್ಲಿಲ್ಲ, ನಾ ಮನೆ ಬಿಟ್ಟ ಯಾರ ಮನೆಗೆ ಹೋಗಿಲ್ಲ.
ನೋಡ ಹೇಳತ್ತಾಳ
ರೀ ಅಣ್ಣ ನೋಡಕ್ಕಿ ಬಾಯಿ ನೋಡು, ವಾಸ ಹೊಡ್ಯಾತೈತೆ ಮಾರಾಯ.
ಅದನ್ನ ಆಗಳದ ನೋಡ್ ಬರತ್ ನನಗ. ಏನ್ ಸೀರೆ ವಾಸ ಬರತ್ಲ?
ಕುಡ್ದಾಳೈಕೆ.
ಅವನವನ ಆಗಲೇ ಒಂದಿಟ್ ಕುಡ್ದೀನಿ, ಅದೇ ಏನಾರ ನಿಶೆ ಗಿಶೆ ಕೆಲ್ಸ ಏನ್ ಏನಾರ ಮಾತಾಡಿನಿ ಆಮೇಲೆ.
ಹಾ ಕುಡ್ದಾಳೈಕೆ.
ಹೌದ, ಹೆಣ್ಣ ಕುಡಿದ್ ಕ್ಯಾಸ ಆಗಿದ್ದೇನ ಇದೆಲ್ಲ?
ಇದು ಹೇಳೋ ಕೇಳ್ರಿ ಏನಾಗೈತಂತ.
ಹ
ಹೇಳ.
ಇವ ನಮ್ಮವ ಬರೇ ಕುಡಿಯಾಕ ಹತ್ತಿದ್ದ, ಅವಂಗ್ ಬುದ್ಧಿ ಕಲ್ಸ್ಬೇಕಂತ ಹೇಳಿ ಕ್ಯಾಸ ಅವ್ ಇಟ್ಟಿದ್ ಗ್ಲಾಸ್ ತಗೊಂಡ ಕುಡಿದ್ರ ಹೆಂಗಿರ್ತತ್ ನೋಡ್ಬೇಕಂತ ಇಷ್ಟೊಂದ್ ಇಷ್ಟ ಕುಡ್ದೇನ್ ನಾನ. ಅಷ್ಟಕ್ಕ ನಿಷೇಧಾಗ ಹೋಗಿ ಏನಾರ ಅಂದ್ರು ಅಂದಿರ್ಬೇಕ್, ಯಾಡ ಅಂದ್ರ ಯಾಡ ಮಾತ್ ಮಾತಾಡಿರ್ಬೋದ.
ನಿಮ್ ಗಂಡ ಬರೋಬ್ಬರ್ ಜೋಡಿ ಐತ್ ನೋಡ್.
ಈಟ ಹ್ಮ್ ನೀ ಈಟ ಕುಡುದು ನನ್ನ ಗಂಡನ ದನಕ್ಕ ಬರ್ದಂಗ ಮಾಡದ್ಮೇಲೆ ಯವ್ವ ನಾನ.
ನಿನಗ್ ಒಂದ್ ಸ್ವಲ್ಪ ಬುದ್ಧಿ ಐತಿ ನನಗ. ಅಲ್ಲ, ಹೆಣ್ಣಾಗಿ ಗಂಡಗ್ ಬುದ್ಧಿ ಹೇಳುದ್ ಬಿಟ್ಟ ಗಂಡ ಕುಡಿತಾ ಅಂತ ನೀನು ಕುಡಿಯಾಕ ಚಾಲೂ ಮಾಡ್ಬಿಟ್ಟಲ್ಲ. ಮನ್ಯಾಗ ಹೆಣ್ಣ ಮಹಾಲಕ್ಷ್ಮಿ ಇದ್ದಂಗ, ಅಂತಾಕಿನ ಕುಡಿಯಾಕ ಚಾಲೂ ಮಾಡ್ರ ಮನಿ ಉದ್ದಾರ ಆಗೋಲ್ ತಿಳ್ಕೊ. ಆ ಗಂಡನ ನಿರೀಕ್ಷೆ ಮಾಡಿ ಇಷ್ಟೆಲ್ಲಾ ಮಾಡಿದಿ ಕಂತ್ರಾಟ. ಏನ್ ಮತ್ ನಿನಗ ಏನ್ ಬಂತ ಹೇಳ.
ಇಲ್ಲ ಇಲ್ಲ, ನಾನ ಏನ್ ಮುದ್ದ ಮಾಡ್ಬೇಕಂತ ಏನ್ ಮಾಡಿಲ್ಲ, ಅವ್ನ್ ಬುದ್ಧಿ ಕಲ್ಸ್ಬೇಕಂತ ಆತರ ಮಾಡ್ನಿ. ಅದ ನಿಷೇಧಾಗ ಹೋಗ್ಯಾಸ ಪಾಪಕ್ಕೆ ಮನಿಗೆ ಹೋಗ್ಯಾಸ ಏನ ನೀನ್ ನೀನು ಅಂತವಿಲ್ಲ, ನೀನ್ ನಿಂತು ಅಂತಕಿಲ್ಲ. ನೀಲೋಕ್ಕ ಹೊಟ್ಟೆಗ್ ಹಾಕೋರ್ವ ಇದೊಂದ್ಸಲ, ಯಾಕಂದ್ರ ಏನೋ ತಿಳಿದ ಮಾಡಿದೀನಿ, ತಿಳಿದ ಯಾವಾಗಾರ ನಾ ಅಂದೆ ಒಂದಿನಾರ ನಾ ಅನ್ನ ಅಂತ ಮಾತ್ ಹೇಳಂಗಿಲ್ಲ ನಿನ್ ಗಂಡಗ.
ಅಯ್ಯೋ
ಏನಾರ ತಪ್ಪಾಗಿರು ಹೊಟ್ಟೆ ಹಾಕೊಂಡ್ಬಿಡುವ,
ಅಲ್ವಾ, ಯಾಕ ಎಲ್ಲಾ ಎಪಿಸೋಡ್ದಾಗನು ಹೊಟ್ಯಾಗ ಹಾಕೊಂಡ್ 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 ರಗಡ್ ಆಗ್ಬಿಟ್ಟತ್ತ ಯಾಕ ನಂಗ.
ಇದೊಂದ್ ಎಪಿಸೋಡ್ದಾಗ ಹಾಕೊಂಡ್ಬಿಡುವ.
ಏ ಮತ್ತು ನೆಕ್ಸ್ಟ್ ಎಪಿಸೋಡ್ ಹಂಗ ಹೇಳಕ್ ಮಾತಾಕೆ.
ಎಲ್ಲಾ ಎಪಿಸೋಡ್ದಾಗ ಅದ ಹೇಳ್ತಾಳಕಿ.
ಬಹುಶಃ ಈಕಿ ಮನಿ ಮೂರು ಕಾಂಟ್ರಾಕ್ಟ ತೊಂದಿರ್ಬೇಕು.